ಥಿಂಕಿಂಗು, ಆ ಮೈಂಡು, ಆ ಫ್ಯೂಚರ್ ನೋಡೋದು, ವಿಷನ್ನು ಅಮೇಝಿಂಗ್ ಮಾತ್ರ. ಸಿನಿಮಾದಿಂದ ಕಂಪ್ಲೀಟ್ ದೂರ ಅಣ್ಣ, ಯಾಕಂದ್ರೆ ಒಂದು 30 ಸಿನಿಮಾ ಆಯ್ತು, ಬಟ್ ಅದಾದ್ಮೇಲೂ ಕೂಡ ಯಾವುದು ಅಥವಾ ಮೇಕಿಂಗ್ ಮಾಡಬೇಕು ಅಥವಾ ನಾನು ಸಿನಿಮಾ ಮಾಡಬೇಕು.
ಹೇಳಿದ್ರು ಪಾಪ ಮೇಕಿಂಗ್ ಮಾಡ್ಬೇಕು, ಎಲ್ಲ ಆಸೆ ಇತ್ತು, ಎಲ್ಲ ಆಸೆ ಇತ್ತು.
ಹಾಂ
ಪರಿಸ್ಥಿತಿಗಳು ನೋಡಿದಾಗ ನಮಗೇನೋ ಒಂದು ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡೋಂಗಾಯ್ತು ಒಂದು.
ಹ್ಞೂ ಹ್ಞೂ
ಎರಡನೇದು, ಯಾಕೋ ಅಣ್ಣವ್ರ ನಂತರ ಸಿನಿಮಾಗೆ ಒಂದು ಮೆರುಗು ಕಡಿಮೆ ಆಗ್ತಾ ಬಂದ್ಬಿಡ್ತು.
ಕಮ್ಮಿ ಆಗ್ತಾ ಬರ್ತಾ ಇದೆಯಾ ಅನ್ಸುತ್ತಾ ಅಣ್ಣ?
ಹೌದು, ಅಯ್ಯೋ ಆಗತ್ತೆ ರೀ.
ಫೀಲ್ ಆಗತ್ತಾ ಅಣ್ಣ ಇಂಡಸ್ಟ್ರಿ ನೋಡಿದ್ರೆ?
ಅಮ್ಮ ಅದನ್ನೇ ಹೇಳುದು, ಏಯ್ ಕನ್ನಡಕ್ಕೆ ಒಂದು ರಾಯಭಾರಿ ಎಲ್ಲ ರೂವಾರಿ ಎಲ್ಲ ಎಲ್ಲವೂ ಅವ್ರು ಒಬ್ಬರೇ ಕಣಪ್ಪ.
ಅನರ್ಘ್ಯ ರತ್ನ.
ಅಯ್ಯೋ ಏನೋ ನಿಮ್ಗಳನ್ನೆಲ್ಲ ಹೆತ್ತಿದ್ದೀವಿ, ನಿಮ್ಮ ಜೊತೇಲಿ ಬರ್ಬೇಕು ನಾವು ಹಿಂಗಂದ್ಬಿಟ್ರು.
ಅಯ್ಯೋ ಓಕೆ, ಪಾಪ.
ಅದು ಅವ್ರ ತಪ್ಪಲ್ಲ, ವಾತಾವರಣ ಹಾಗಿತ್ತದು.
ಎಸ್. ಹ್ಞೂ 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 ಓಕೆ.
ಹಾಂ, ಏನು ಮಾಡೋದು, ಇರೋದನ್ನ ಇಟ್ಕೊಂಡು ನಾವು ಅಷ್ಟೇ. ನಾನು ಕನ್ನಡಿಗರಿಗೆ ಏನು ಕೇಳ್ಕೊತಾ ಇದ್ದೀನಿ, ಚಿತ್ರರಂಗನೂ ಉಳಿಬೇಕು, ಕನ್ನಡಿಗರ ಅಸ್ತಿತ್ವನೂ ಉಳಿಬೇಕು.
ಹ್ಞೂ ಹ್ಞೂ ಅಸ್ತಿತ್ವನ ಉಳಿಬೇಕು,
ಅಸ್ತಿತ್ವ ಯಾವುದು? ನಾವಿರ್ತಕ್ಕಂಥ ಆಸ್ತಿ ಕಳ್ಕೊಂಬಾರ್ದು ಯಾವುದೇ ಕಾರಣಕ್ಕೂ.
ಆಸ್ತಿ.
ನಾವು ಕಳ್ಕೊಳ್ದಿರೋ ಕಷ್ಟವಾದರೂ ನಾವು ತಂಗಳನ್ನ ತಿಂದರು ನಮ್ಮ ಸ್ವಾಭಿಮಾನ, ನಮ್ಮ ಆ ಸ್ವಾರ್ಥ ಬಿಡಲೇಬಾರ್ದು.
ನಿಜ. ಹ್ಞೂ ಬಿಡಾಗಲ್ಲ. Very true.
ಆವಾಗ ನಮ್ಮನ್ನು ಯಾರೂ ಕದಲ್ಸೋಕ್ಕಾಗಲ್ಲ. ಭೂಮಿ ಬಿಟ್ಟು ಎದ್ದೇಳ ಅಂತ ಹೇಳಕ್ಕೆ ಯಾರಿಗೆ ಗುಂಡಿಗೆ ಐತೆ?
ಏ ನೋ, ನೆವರ್.
ಕಳ್ಕೊಂಡ್ಮೇಲೆ ಅಷ್ಟೇನೆ, ಯಾವುದು ನಂದು ಅಂತ ಹುಡುಕ್ತೀವಿ.
ಏನು ಮಾಡೋದು, ಹುಡುಕ್ಬೇಕಾಗತ್ತೆ. ನಿಜ ಅಣ್ಣ. ಫ್ಯಾಮಿಲಿ ಎಲ್ಲ ಎಲ್ಲಿ? ಚೆನ್ನೈ.
ಚೆನ್ನೈನಲ್ಲಿದ್ದಾರೆ.
ಓಕೆ.
ನನ್ನ ಮಗ ಅದೇ ಓದ್ತಾ ಇದ್ದಾನೆ, ಅವ್ನು ಓದ್ತಾ ಇದ್ದಾನೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಹಾಂ, ಕೆಲಸನೂ ಮಾಡ್ತಾ ಇದ್ದಾನೆ. ಓಕೆ.
ಹಾಂ, ಶ್ರೀಮತಿಯವರಲ್ಲಿದ್ದಾರೆ, ಅವ್ನು ನೋಡ್ಕೊಂಡಿದ್ದಾರೆ ಅವರು.
ಆತನಿಗೇನಾದ್ರು ಓಕೆ, ಆತನಿಗೇನಾದ್ರು ಸಿನಿಮಾ ಹುಚ್ಚು, ಸಿನಿಮಾ ಮಾಡಬೇಕು ಅನ್ನೋ?
ಹ್ಞೂ, ಇಲ್ಲ ಇತ್ತೆ ಸಾಕಪ್ಪ, ನೀನು ಸುಮ್ಮನೆ ಕೆಲಸ ಮಾಡಪ್ಪ ಹೋಗಪ್ಪ
ಪಾಪ, ನೀವಾದ್ರೆ ಮಾಡಿದ್ರಿ, ಅವ್ರಿಗೆ ಬೇಡ ಅಂತನಾ?
ಸಾಕು. ಅವ್ನು ದುಡಿಲಿ.
ಓಕೆ.
ಅಮ್ಮ ಅವ್ರ ಅಜ್ಜಿ ಏನು ಹೇಳಿದ್ರು ಅಂದರೆ, ಅವ್ನು ಕಷ್ಟಪಟ್ಟು ಕೆಲಸ ಮಾಡಲಿ, ಅವನು ದುಡಿಬೇಕು, ಅವ್ನ ಕಷ್ಟ ಅರ್ಥ ಆಗ್ಬೇಕು ಕಣಪ್ಪ.
ಹ್ಞೂ ಹ್ಞೂ ಹ್ಞೂ
ನಾವು ಮಾಡಿಡೋದು ದೊಡ್ಡದಲ್ಲ, ಅವ್ನು ಏನು ದುಡಿತಾನೆ ದುಡಿಲಿ, ಆಮೇಲೆ ನೀನು ಸಪೋರ್ಟ್ ಮಾಡಿ ಅವ್ನು ರೆಡಿ ಮಾಡಿಡು ಸಾಕು, ಬಾಳಲಿ ಬದುಕಲಿ ಹುಡುಗ ಅಷ್ಟೇ.
ಹ್ಞೂ ಓಕೆ ಓಕೆ.
ಅಂದರೆ ಇವತ್ತು ಚಿತ್ರರಂಗ ನಮ್ಮ ಬಾಯಾರ ನಾವು ಅದನ್ನ ಹೇಳಬಾರ್ದು. ನೀವೆಲ್ಲ ಹೇಳ್ತಾ ಇದ್ದೀರಾ ಏನು ಈ ಪರಿಸ್ಥಿತಿ, ಥಿಯೇಟ್ರ್ ಹತ್ರ ಜನಗಳು ತೆರಳ್ತಾ ಇಲ್ಲ, ಅದು ಪರಿಸ್ಥಿತಿ ಅದು.
ಜನಗಳು ತರ್ತಾ ಇಲ್ಲ. ಹೌದು, ಬಂದ್ ಮಾಡಬೇಕು ಅನ್ನೋ ಬಗ್ಗೆ ಯೋಚನೆ ಮಾಡ್ತಾ ಇದ್ರು ಒಂದಷ್ಟು ದಿನ, 3 ತಿಂಗಳು 4 ತಿಂಗಳು ಬಂದ್ ಆಗ್ಬೇಕಾಗಿ ತಮಿಳ್ ಇಂಡಸ್ಟ್ರಿ ಕ್ಲೋಸ್ ಮಾಡ್ತಾ ಇದಾರೆ ಒಂದಷ್ಟು ದಿನ.
ನಾ ಅದನ್ನೇ ಹೇಳ್ತಾ ಇರೋದು.
ಸೊ ಆ ಥರದ್ದೆಲ್ಲ ಚಿಂತನೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ
ಹೌದು ಹೌದು. ನಿಮ್ಮ ಮಾಧ್ಯಮಗಳಾದರೂ ಹಿಂಗೋಯ್ತು ಹಂಗೋಯ್ತು ಇದಾಯಿತು ಅದಾಯಿತು ಅಂತಂತ ಹೇಳ್ಬಿಟ್ಟು ಬಹುಪರಾಕ್ ನೀವು ಹೇಳ್ತಾ ಇದ್ದೀರಾ. ಆ ಬಹುಪರಾಕ್ ಹೇಳಿದಷ್ಟು ಕೂಡ ನಮಗೆ ಇದು ಫುಲ್ ಆಗತ್ತೆ ಅನ್ನುವಂಥದ್ದೇ ಡೌಟ್ ಆಗ್ತಾ ಇದೆ ಈಗ ಪರಿಸ್ಥಿತಿ.
ಡೌಟ್ ಆಗ್ತಾ ಇದೆ.
ಆ ಪರಿಸ್ಥಿತಿ.
ಹ್ಮ್ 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 ಹ್ಮ್
ಸೊ ಅದನ್ನು ನೆನೆಸ್ಕೊಂಡಾಗ ಎಲ್ಲ ಒಂದು ಕಡೆ ಮಾಧ್ಯಮಗಳು ನಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಅವರೇ ಇಲ್ಲ ಅಂದಿದ್ರೆ ಕನ್ನಡನೇ ಇರ್ತಾ ಇಲ್ಲ, ಉಡಿಸಾಕ್ಬಿಡೋದು ಇಷ್ಟೊತ್ತಿಗೆ.
ನಿಜ.
ಎಲ್ಲ ಒಂದು ಕಡೆ ಏ ಬೇಕು ಅಂತ ಅಂತಾರೆ, ಏ ಇವ್ರು ಹಂಗಂತಾರೆ. ನಾನು ಹೇಳ್ತಾ ಇದ್ದೀನಿ, ಸಬ್ಕಾ ಸುನ್ನ ಅಪ್ನಾ ಕರ್ನಾ, ಹಾಂ ಪಸಂದ್ ಆಯ್ತು ಲೇ ಲೋ, ಪಸಂದ್ ಆಯ್ತು ಚೋಡ್ದು.
ಅಪ್ನಾ ಕರ್ನಾ ಕರೆಕ್ಟ್. ಹಸ್ಕೆ ಛೋಡ್ ದೋ ಬಸ್.
ಹಾಂ, ಯಾರು ಬಂದು ನಿನಗೆ ಅರ್ಜೆಂಟಾಗಿ ಸ್ಟಿಕ್ಕರ್ ಅಂಟಿಸ್ಬಿಟ್ರ ಬ್ಯಾಕಲ್ಲಿ, ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೋಬೇಕು?
ಇಲ್ಲ ತಾನೆ, ತಲೆ ಕೆಡ್ಸ್ಕೋಬೇಕು.
ನಿಜ. ಸೊ ಇದೇ ಅಣ್ಣ ಪ್ಲಾನ್ಸ್ ಏನಾದ್ರು ಇಂಡಸ್ಟ್ರಿಗೆ ಏನಾದ್ರು ಮಾಡಬೇಕು ಅಥವಾ ಸಿನಿಮಾ ಮಾಡಬೇಕು, ಕ್ಯಾರೆಕ್ಟರ್ಸ್ ಮಾಡಿ?
ಇಂಡಸ್ಟ್ರಿಗೆ ಮಾಡಬೇಕು ಅನ್ನೋದಿತ್ತು, ಥಿಯೇಟರ್ಸ್ ಥರ ಮಾಡಬೇಕು ಅಂತ ಇತ್ತು. ಬಟ್ ಈಗ is it late, something is gone beyond ಅನ್ನುವಂಥದ್ದು ಅನ್ನಿಸ್ತದೆ.
okay. hmm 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 ನಿಜ. ಸಿನಿಮಾ ಮಾಡೋಕೆ ಮೇಕಿಂಗ್ ಫಿಲ್ಮ್ಸ್.
ಸಿನಿಮಾ ಮಾಡಿದ್ರೆ ಔಟ್ಲೆಟ್ಸ್ ಬೇಕಪ್ಪಾಜಿ, ಔಟ್ಲೆಟ್ಸ್ ಬೇಕು ಒಂದು. ಎರಡನೇದು ನೋಡಿ, ಡೀಸೆಲ್ ಪೆಟ್ರೋಲ್ ಬಂಕ್ಗಳಿದೆ, ಸಿನಿಮಾ ಇದೆಯಲ್ಲ, ಮಾಲ್ಗಳಿದೆಯಲ್ಲ, ಮಾಲ್ಗಳಿದೆ.
ಮಾಲ್ಗಳಿದೆ.
ಮಾಲ್ನಲ್ಲಿ ಕನ್ನಡ ಪಿಕ್ಚರ್ಗಳು ಯಾವ ಮಟ್ಟಕ್ಕೆ ಫುಲ್ ಆಯಿತು, ಎಷ್ಟು ನಮ್ಮ ಕೈಗೆ ಬಂತು, ಸಿನಿಮಾ ನಾವೆಷ್ಟು ಖರ್ಚು ಮಾಡಿದ್ವಿ. ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಸಲ್ಮಾನ್ ಖಾನ್ ಯಾರೋ ಇದೆ, ಯಾವುದೋ ಕಿಕ್ ಅನ್ನೋ ಪಿಕ್ಚರ್ ಬಂತು, ಅವ್ರು ಹೇಳೋದಕ್ಕೆ ಕ್ಯಾ ಸಾಬ್ ಚಾರ್ ಚಾ ಕ್ಯಾ ಭಾಯ್ಜಾನ್ 400 ಕರೋರ್ ಕರ್ ದಿಯಾ, ಕಮಾಲ್ ಕರ್ ದಿಯಾ ಬಾಕ್ಸ್ ಆಫೀಸ್ ಮೇಲೆ.
ಹ್ಮ್ ಹ್ಮ್
400 ಕರೋರ್ ಗ್ರಾಸ್ ಹೈ, ನೆಟ್ ನಹೀ ಅಂದರು.
ನೆಟ್ ನಹೀ ಹೈ. ಸಹಿ ಹೈ. ಹೌದು, ಗ್ರಾಸ್ ಇನ್ಕಮ್ ಒಂದು
ಸೊ ಎಷ್ಟು ನಮಗೆ ಗ್ರಾಸ್ ನೆಟ್ ಬಗ್ಗೆ ಅನುಭವಗಳಾಗಿದೆ.
ಅನುಭವಗಳಾಗಿದೆ.
ಹಾಂ, ನೆಟ್ ಬಂದ ನಂತರ ಅದರಿಂದ ಖರ್ಚು ಕಳಿಲ್ವೇ?
ಹೌದೌದು, ಮತ್ತ ಸಾಮಾನ್ಯ ಅಲ್ಲ,
ಹಾಂ, ಖರ್ಚು ಕಳೆದ್ರೆ ಥಿಯೇಟ್ರ್ ಬಾಡಿಗೆ, ಪಬ್ಲಿಸಿಟಿ, ಆಳು ಪ್ರಮೋಷನ್ನು.
ಯಾಯ ಏನು ಉಳಿಯಲ್ಲ.